ಸರ್, ಇಲ್ಲಿ ಗಂಟ ಬಂದು ಸೋಫಾಗಳು ಹಾಕಿದ್ಕ ನಮಗೂ ಏನೋ ಒಂಚೂರು ಕೊಡಿ ಸರ್. ಹ್ಞೂ ಸರಿ ಸರಿ, ಆಚೆ ಅವನಲ್ಲ ಅವ್ನ ಕುನಿಗೂ ಕೊಡ್ತೀನಿ ನಡಿಯಪ್ಪ.
ದೊಡ್ಡ ತಂದ್ಬಿಟ್ಟವನಲ್ಲ ಎರಡೂನು. ಹಾಂ, ಅಲ್ಲ, ಈ ಕಾಲಕ್ಕೆ ಕಣ ಜಾಗ ಇಲ್ಲ, ಹಿಂಗೆ ಬಿಟ್ಟವನಲ್ಲ. ಇನ್ನು ದೊಡ್ಡ ಒಂದು ತಗೊಂಡು ಚಿಕ್ಕ ಎರಡು ತಂದಿದ್ರೆ ಆತಾರಿಲ್ಲ. ಎಲ್ಲಪ್ಪ ಇವು ಇಕ್ಕೋದು ಈ ಮನೆಗ? ಈ ಕಂಬಗಳಿಲ್ದಿದ್ರೆ ಆಚೆ ಅಷ್ಟು ಜಾಗನ ಉಳ್ಕೊಳೋದು. ಎಲ್ಲಿ ಇಕ್ಕೋದು ಇವನು ಹೇಳು? ಅಯ್ಯೋ.
ಇವಾಗ ನೆಮ್ಮದಿನ ನಿಂಕ? ನೋಡು, ಕಾಲಿಗೆ ಕಕ್ಕನ ಜಾಗ ಇಲ್ಲ, ಸೋಫಾಗಳು ಸೋಫಾಗಳು ಅಂತೀಯ. ಇರೋ ಇಷ್ಟಾಗ್ಲ ಮನೆಗ ಈ ಕಂಬಗಳು ಬೇರೆ ಅಡ್ಡ, ಅದೆಲ್ಲಿ ಇಕ್ಕಂತೀಯ ಇಕ್ಕೋ, ನಂಗೇನಾಗಬೇಕು?
ಅಲ್ಲ, ಸೋಫಾ ಸೆಟ್ ಅಂತಂದ್ರೆ ದೊಡ್ಡದು ಒಂದು, ಆ, ಚಿಕ್ಕ ಎರಡು ತಾನೇ ಬರೋದು. ನೀನೇನು ಎರಡು ದೊಡ್ಡವೇ ತಂದ್ಬಿಟ್ಟಿದ್ಯಾ? ಹಾಂ.
ಎರಡು ದೊಡ್ಡವೇ ಇರಲಿ ಅಂತ ತಕೊಂಬಂದ್ರೆ ಜಾಗನೇ ಇಲ್ಲ, ಚಿಕ್ಕವೆಲ್ಲಿ ಇಕ್ಕೋದೇಳು? ಏನು ಮಾಡೋದು, ಇರೋ ಇಷ್ಟಾಗ್ಲ ಮನೆಗೆ ಸೋಫಾ ಸೋಫಾ ಅಂತ ಬಡ್ಕೊಂತೀಯ.
ಅಯ್ಯೋ, ಇದೇನಮ್ಮ ಎರಡು ಮನೆಗೆ ಹಾಕ್ಬಿಟ್ಟಿದ್ಯಾ ಎರಡು ಸೋಫಾನು?
ಹ್ಞೂ, ನಿಮ್ಮ ಅಮ್ಮಂತ ಇವಾಗ ನೆಮ್ಮದಿ ತಕೊಂಬಂದು ಹನ್ನೆರಡು ಮನೆಗೆ ಇಕ್ಬಿಟ್ಟಿದ್ದೀನಿ, ಹೆಜ್ಜೆ ಕೊಡೋಕೆ ಜಾಗ ಇಲ್ಲ.
ಅಪ್ಪ, ಅಲ್ಲಿರೋದು ಅಲ್ಲೇ ಇಟ್ಕೊಳ್ಳಿ, ಇದು ತೆಗೆದು ಬಿಡಪ್ಪ. ಅದನ್ನ ಇಂದ್ರಷ್ಟು ಆ ಕಡೆಗೆ ಜರುಗಿಸ್ಬಿಟ್ಟು ಆ, ಅಲ್ಲಿರೋದು ಅಲ್ಲೇ ಇಟ್ಕೊಳ್ಳಿ, ಇದನ್ನ ತೆಗೆದು ಬಿಡಪ್ಪ. ಏನು ಓಡಾಡಕ್ಕನ್ನ ದಾರಿ ಬೇಡ.
ನಿಮ್ಮ ಅಮ್ಮನ ಕೇಳಮ್ಮ, ನಿಮ್ಮ ಅಮ್ಮನ ಕೇಳು, ಅದು ಬೇಕು ಇದು ಬೇಕು ಅಂತಾಳೆ. ಇರೋದು ಇಷ್ಟಾಗ್ಲ ಮನೆ.
ಅಲ್ಲ, ನಿಮ್ಮ ಮನೆಗೆ ಮಾತ್ರ ಬೇಕಾದಂಗೆ ಎಲ್ಲ ಅದೇ, ಸೋಫಾಗಳು, ಟೀಪಾಯಿ, ಟಿ ವಿ ಏನು ಬೇಕೋ ಅದೆಲ್ಲ ಅದೇ. ಹಾಂ, ನಾನೇನು ಆವತ್ತಿನ ಕೇಳಿದ್ನಾ? ಏನನ್ನ ಕೇಳಿದ್ನಾ ಹೇಳು. ಇವಾಗ ಏನೋ ಮಗುಗೆ ಮದುವೆ ಸೆಟ್ ಆಯ್ತಲ್ಲ, ಯಾರನ್ನ ಬರೋರು ಬರ್ತಾರೆ, ಹೋಗೋರು ಬರ್ತಾರೆ, ನಾಲ್ಕು ಜನ ಕೂತ್ಕೊಬೇಕು ಹೇಳ್ಬೇಕು ಅಂತ ನಾನು ಕೇಳಿದ್ರೆ ನೀನು ನನ್ನ ಮೇಲೆ ಜಗಳಕ್ಕೆ ಬರ್ತಾ ಇದೀಯಾ? ಅವಳ್ಕೊಂದ್ ನ್ಯಾಯ ನನ್ಕೊಂದ್ ನ್ಯಾಯನಾ?
ಏನಾರ ಮಾತಾಡಿದ್ರೆ ಹಿಂಗೆ ಜಗಳ ಕೇಳ್ತೀಯ, ಇದೇ ನನ್ಗೆ ಬೇಜಾರು ನೋಡು.
ಅಮ್ಮಂದು ಯಾವಾಗಲೂ ಇದ್ದಿದ್ದೆ, ಯಾರನ್ನ ಹೆಂಗಸರು ಕುಂಕುಮಕ್ಕೆ ಬಂದ್ರೆ ಕೂತ್ಕೊಳಕ್ಕೆ ಎದ್ದೇಳಕ್ಕೆಲ್ಲ ಜಾಗ ಬೇಡ, ಅಮ್ಮಂದು ಇದ್ದಿದ್ದೆ ಕತೆ. ಅದು ನಿನ್ ರಷ್ಟು ಹಿಂದಕ್ಕೆ ಜರುಗಿಸ್ಬಿಟ್ಟ ಇದನ್ನ ಕೊಟ್ಬಿಡಪ್ಪ ವಾಪಸ್, ಸಾಕು ಒಂದೇ ಸಾಕು, ಬಾಯಿ ಮುಚ್ಚೆ. ಸೋಫಾಗಳು ಅಂತಂದ್ರೆ ಒಂದು ದೊಡ್ಡದು ಒಂದು ಎರಡು ಚಿಕ್ಕು ಬರ್ತಾ ಇರಲ್ಲ ನೋಡ, ದೊಡ್ಡವೇ ತಕೊಂಬಂದವನೆ ಎರಡೂ ಏನಕ್ಕ?
ಅಯ್ಯೋ, ನಿಮ್ಮ ಅಮ್ಮನ್ಗೆ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲಮ್ಮ. ಈ ದೊಡ್ಡವು ಆ ಕಂಬಗಳಿಂದ ಸರ್ಸೋಣ, ಚಿಕ್ಕವೇನು ಬೇಡ ಅಂತ ನಾನು ಅನ್ಕೊಂಡ್ರೆ ಎರಡು ಇಕ್ಕಕ್ಕೆ ಜಾಗ ಇಲ್ಲ. ಇನ್ನು ಚಿಕ್ಕು ತಂದು ನಾನು ಏನು ಮಾಡಲಿ?
ಅವ್ರಿಗೆ ಮಾತ್ರ ಹೆಂಗ್ ಬೇಕೋ ಹಂಗೆ ಮನೆ. ಓಹೋ, ಹೆಂಗ್ ಕಟ್ಟವನ ಮನೆನ, ಅವ್ರ ಮನೆ ಹೆಂಗದ ಎಲ್ಲ ನೋಡ್ಸು ಕರ್ಕೊಂಡೋಗಿ ಒಂದ್ ದಿವಸ ಅಂತ ನಾನಂದ್ರೆ ವಿಡಿಯೋಗಳು ಫೋಟೋಗಳು ಮಾಡ್ಕೊಂಬಂದು ತೋರಿಸ್ತಾನೆ ನೋಡ್ದಾ? ಅಮ್ಮ, ಏನೇನೋ ಮಾತಾಡ್ಬೇಡ ನೀನು, ಯಾವ್ದಾದಕ್ಕೂ ಸಂಬಂಧ ಇದ್ದಿದ್ದು. ಇವಾಗ ತಂದೈತಲ್ಲ ಅದನ್ನ ಅಡ್ಜಸ್ಟ್ ಮಾಡ್ಕೊ. ಎದ್ದೇಳ ಮೇಲಕ್ಕೆ, ಇದನ್ನೆತ್ತಿ ಆಚೆ ಹಾಕಿದ್ರೆ ಆಯ್ತು. ತಂದಿರೋದ್ನೇಕೆ ಆಚೆ ಹಾಕೋದು? ಇರ್ಲಿ ಬಿಡೆ. ಮಾವು ಯಾರನ್ನ ಬಂದ್ರೆ ಕೂತ್ಕೊಳಕ್ಕೆ ಎದ್ದೇಳಕ್ಕೆ ಜಾಗ ಬೇಡನಮ್ಮ. ಎದ್ದೇಳಮ್ಮ ನೀನು ಫಸ್ಟ್.
ಇವಳ ಹತ್ರ ಹೇಗೆ ಹೇಗೆ ನಂಗೆ ಸಾಕಾಗ್ಬಿಟ್ಟದಮ್ಮ. ಬಡ್ಡಿ ಕೈ ಊರಾಗ ಯಾರಿಗೋ ದುಡ್ಡು ಕೊಟ್ಟಿದ್ನಿ, ಓತಾ ಬತ್ತಾ ಓತಾ ಬತ್ತಾ ನಿಮ್ಮ ಅಮ್ಮನ ಮಾಡ್ತಾ ಇದ್ದಿದ್ದು ಸ್ಟೈಲ್ ನೋಡಿ ಬಿದ್ದೋಗ್ಬಿಟ್ಟ ನೋಡು ಈ ಕತೆ. ಅದೇನೋ ಹೇಳ್ತಾರಲ್ಲ, ರೋಜಾ ಹೂವು ಚೆನ್ನಾಗದೆ ಅಂತ ಮುಟ್ಟಿದ್ರೆ ಕೆಳಗೆ ಬರೀ ಮುಳ್ಳುಗಳಂತೆ, ಹಂಗಾಯ್ತು ನಿಮ್ಮ ಅಮ್ಮನ ಕತೆ.
ಇವಾಗ ಯಾರು ಏನು ಮಾಡಿದ್ರು ನಿನ್ನನ್ನ? ಯಾರು ಏನು ಮಾಡಿದ್ರು ಹೇಳು. ಇವಾಗ ಈ ಸೋಫಾ ಬೇಡ ತಾನೆ, ಎತ್ತು ವಾಪಸ್ ಕೊಡೋಗು.
ನೀನು ಎದ್ದೇಳಿದ್ರಲ್ಲ ವಾಪಸ್ ಕೊಡೋದ? ಎದ್ದೇಳ ಮೇಲ್ಕ ಇಟ್ಕೊಮ್ಮ ಶಾಂತಿ, ಆ ಕಡೆ ಇಟ್ಕೋ. ಏನೋ ನಿನ್ನ ಮಕ ನೋಡ್ಕೊಂಡ ನಂಗಿದ್ದೀನಮ್ಮ, ಇಲ್ಲ ಅಂತಂದ್ರೆ ಇಷ್ಟೊತ್ತಿಗೆ ಯಾವಾಗ ಹೊರಟು ಬಿಡ್ತಾ ಇದ್ನಿ. ಇವಳು ಸತ್ರು ಮಕ ನೋಡಕ್ಕೆ ಬರ್ತಾ ಇರಲಿಲ್ಲ ನಾನು.
ನೋಡ್ದೇನೆ ಎಂತೆಂತ ಮಾತಕ್ಕೆ ಮಾತಾಡ್ತಾನೆ ನಿಮ್ಮ ಅಪ್ಪನ. ಮಾವು ನೀನು ಆಡ್ತಾ ಇರೋದಂಗೆ ಅಪ್ಪನ ಮಾತಾಡ್ತಾ ಇರೋದಂಗೆ. ನಡಿ ಎದ್ದೇಳ ಮೇಲಕ್ಕೆ. ಹೆಂಗೋ ನೀನು ನೋಡಿದ್ರೆ ನಿಂಗೆ ಸಿಕ್ತಲ್ಲಮ್ಮ, ಇವಾಗಾದ್ರೂ ಖುಷಿನಾ ನಿಂಗೆ? ಹಾಂ, ಸ್ವಲ್ಪ ನಗ್ಬಾರ್ದಾ? ಯಾಕಮ್ಮಮ್ಮ? ಸಿಂಚನ ಅಕ್ಕ, ನಮ್ಮಮ್ಮ ಬಿಟ್ಟರೆ ನಂಗೆ ನಮ್ಮ ದೊಡ್ಡಮ್ಮನೇ ಇದ್ದಿತ್ತು.
ಈ ಒಡವೆಗೋಸ್ಕರ ಅವ್ರ ಸಂಬಂಧನ ಕಳ್ಕೊಬೇಕಾಯ್ತು. ನಂಗೆ ಒಡವೆನೂ ಬೇಕಾಗಿತ್ತು, ಅವ್ರ ಸಂಬಂಧನೂ ಬೇಕಾಗಿತ್ತು. ಆದರೆ ನಮ್ಮ ದೊಡ್ಡಮ್ಮ ನನಗೆ ಮೋಸ ಮಾಡಿಬಿಟ್ರಕ್ಕ, ನನಗೆ ಮೋಸ ಮಾಡಿಬಿಟ್ರು. ಯಾರೂ ಇಲ್ಲಲ್ಲ, ನಂಗೊಂದು ಆಸರೆ ಆಗಿರ್ತಾರೆ ಅಂತ ನಂಗೆ ಎಷ್ಟು ಆಸೆ ಇತ್ತಕ್ಕ, ಆದರೆ ಮೋಸ ಮಾಡಿಬಿಟ್ರು. ಉಮಾ, ಹಂಗೆಲ್ಲ ಅನ್ಕೊಂಬೇಡಮ್ಮ, ನಾನಿದ್ದೀನಮ್ಮ, ನನ್ನ ನಿನ್ನ ತಾಯಿ ಅನ್ಕೋ. ಹಾಂ, ಯಾವತ್ತೂ ನಾನು ಇರ್ತೀನಿ ನಿನ್ನ ಪಾಲಿಗೆ, ಆಯ್ತಾ? ಸಂಗೀತ ಅಕ್ಕ ಇರ್ತಾಳೆ, ಸಿಂಚನ ಅಕ್ಕ ಇರ್ತಾಳೆ. ಹಾಂ, ನನ್ನ ಮೂರು ಜನ ಗಂಡ್ಮಕ್ಳು ನೀನು ಅಣ್ಣೋರೆ ಅನ್ಕೋ. ನೀನು ನೋವು ತಿನ್ಬೇಡಮ್ಮ, ನೋವು ತಿನ್ಬೇಡ. ನಿಂಗೆ ಏನು ಬೇಕು ಕೇಳು, ನಮ್ಮ ಹತ್ರ ನಾವು ತಂದ್ಕೊಡ್ತೀವಿ. ಏನು ಬೇಡ ಅಮ್ಮ, ನನಗೆ ಏನು ಬೇಡ ಅಮ್ಮ, ನಾನು ಊರಿಗೆ ಹೊರಡ್ತೀನಿ. ನಾ ಬೇಡಮ್ಮ, ಎಲ್ಲೂ ಹೋಗೋದು ಬೇಡ. ಬರ್ತಡೇ ಮುಗಿಸ್ಕೊಂಡು ಮದುವೆ ಮುಗಿಸ್ಕೊಂಡು ಒಂದೇ ಸತಿ ಎಲ್ಲರೂ ಹೋಗೋಣ, ಆಯ್ತಾ? ನಿಮ್ಮ ಮನೆಗೆ ಏನು ಪರವಾಗಿಲ್ಲ, ಮನೆಗೆ ಬೀಗ ಹಾಕಿದ್ರೆ. ಆವಾಗ ಹೋಗೋಗಿ ಸಿಂಚು ಜೊತೆಗೆ ಮನೆ ಹತ್ರ ಓಡಾಡ್ಕೊಂಬಾ. ಸಂಗೀತ, ಬ್ಯಾಗ್ ಎತ್ಕೊಂಡೋಗಿ ಒಳಗಡೆ ಹೋಗಮ್ಮ. ಇದೇನಿದು ಬಾಕ್ಸು, ಏನಿರ್ಬೋದು? ನೀನೇನು ಬೇಜಾರು ಮಾಡ್ಕೊಂಬೇಡಮ್ಮ ಉಮಾ, ನಾವಿದ್ದೀವಿ ನಿನ್ನ ಪಾಲ್ಗೆ. ಹಾಂ, ಏನು ಬಾಕ್ಸಮ್ಮ ಇದು? ಅಯ್ಯೋ, ವಿಜಯಪ್ಪನ್ ತಂದ್ಕೊಟ್ಟಿದ್ದಮ್ಮ ಬರ್ತಡೇ ಕಾರ್ಡ್ಗಳಂತೆ. ಬಾಕ್ಸ್ ಇಟ್ಬಿಟ್ಟು ಹೋದ, ನಾನು ಹಿಂಗೆಲ್ಲ ಹೋಗೋರೆ ಅಂತಂದೆ. ಬಾಕ್ಸ್ ಇಟ್ಬಿಟ್ಟು ಹಂಗೆ ಹೊರಟ್ಬಿಟ್ನು. ಓ, ವಿಜಯಣ್ಣ ಬಂದಿದ್ರೇನಮ್ಮ ಲಲಿತಮ್ಮ? ಹ್ಞೂನಮ್ಮ. ಒಳಗಡೆ ಚಾಕು ಇದೆ, ಓಪನ್ ಮಾಡ್ಕೊಂಬರ್ತೀನಿ ರಮ್ಮ. ಒಡವೆ ಎಲ್ಲ ಕೊಟ್ರೇನಮ್ಮ? ಹ್ಞೂ ಬಿಡ್ತೀರೇನಕ್ಕ ಕುಡ್ದಿದ್ರೆ? ಅಲ್ಲ, ಮನೆಗೆ ಒಡವೆ ಇಟ್ಕೊಂಡ್ಬಿಟ್ಟು ಎಷ್ಟು ನಾಟಕ ಆಡ್ತಾಳೆ ಇವ್ರು ದೊಡ್ಡಮ್ಮನು ಬಲಾದಳು. ಕೂತ್ಕೊಮ್ಮ ಉಮಾ, ಕೂತ್ಕೋ. ಇಲ್ಲೇ ಇಲ್ಲ ಅಂತಾಳೆ ಒಡವೆ, ನಾವು ಕುದಿಕ್ಬಿಟ್ಟಿದ್ದೀರಿ, ಆರು ತಿಂಗಳಾತೈತೋ ವರ್ಷ ಆತೈತೋ ಬಿಡಿಸ್ಕೊಡೋದು ಇಲ್ಲ ಅಂತ ಕೈ ಬಾಯಿ ಹೊಡಿತಾಳಮ್ಮ. ಹ್ಞೂ ಹೋಗ್ಲಿ ಬಿಡು, ಹೆಂಗೋ ಒಡವೆ ಬಂತಲ್ಲ, ಇನ್ನೇನು ಬಿಡು. ಯಾಕೆ ಉಮಾ ಹಂಗಿದ್ಯಾ, ಏನೈತೆ? ಏನೂ ಇಲ್ಲ, ಸ್ವಂತ ದೊಡ್ಡಮ್ಮನಲ್ಲ, ಆಯಮ್ಮನ ಹಿಂಗೆ ಮೋಸ ಮಾಡ್ಬಿಟ್ಲಲ್ಲ ಅಂತ ಒಂದಷ್ಟು ನೋವು ತಿಂತಾವಳೆ. ಒಂದು ಎರಡು ದಿನ ಸರೋತದ್ ಬಿಡು. ಯಾಕಮ್ಮ ಉಮಾ ಆಗಿದ್ದಾಗೋದು, ಸುಮ್ಮನೆ ಇರಮ್ಮ, ಸುಮ್ಮನೆ ಇರು. ನೀನೇ ಹೇಳ್ತೀಯಲ್ಲ ಬೆಲ್ಲ ಇದ್ದಿದ್ದ ಕಡೆ ನೋಡ ಅಂತ. ಹಾಂ, ಸುಮ್ಮನೆ ಇರು, ಬೇಜಾರು ಮಾಡ್ಕೊಂಬೇಡ ಅಮ್ಮ. ಇಲ್ಲೋಡಮ್ಮ ಕಾರ್ಡು ಎಷ್ಟು ಚೆನ್ನಾಗಿ ಹೊಡ್ಸೋಣ ಅಣ್ಣ. ಅಯ್ಯೋ, ಇದೇನಕ್ಕೆ ಬರ್ತಡೇಕ್ಕೆಲ್ಲ ಇಷ್ಟೊಂದು ಚೆನ್ನಾಗಿರೋದು ಹೊಡ್ಸಿರೋದು? ಸಿಂಪಲಾಗಿ ಹೊಡ್ಸಿದ್ರೆ ಆ ಥರ ಇಲ್ಲ. ಇರ್ಲಿ ಬಿಡಮ್ಮ, ನಾಮಕರಣ ಮಾಡಿದಿದ್ರೆ ಹಾಂ ಎಷ್ಟು ಖರ್ಚಾಗೈತೆ ಬಿಡು, ಇರ್ಲಿ ಬಿಡು, ಚೆನ್ನಾಗೈತೆ. ಸಿಂಚನಕ್ಕ ಎಷ್ಟು ಚೆನ್ನಾಗೈತೆ ಬರ್ತಡೇ ಕಾರ್ಡು. ಅಲ್ಲ ಉಮಾ, ಅದಕ್ಕೆ ನಾನು ಹೇಳಿದ್ದು ನೀವು ಗ್ರ್ಯಾಂಡಾಗಿ ಮದುವೆ ಆಗ್ರಿ, ಇದಕ್ಕಿನ್ನೂ ಚೆನ್ನಾಗಿರೋ ಕಾರ್ಡು ಹೊಡ್ಸೋಣ ಅಂತ. ಬೇಡಕ್ಕ, ನಂಗೆ ಗ್ರ್ಯಾಂಡಾಗಿ ಮದುವೆ ಆಗೋದು ಇಷ್ಟ ಇಲ್ಲ. ಕಾರ್ಡು ಚೆನ್ನಾಗಿ ಹೊಡ್ಸಿದ್ದೀರಕ್ಕ. ಇದೇ ಒಳ್ಳೆ ಎಕ್ಸಸೈಸ್ ಇದ್ದಂಗೈತೆ. ಅದು ಎಕ್ಸಸೈಸ್ ಅಲ್ಲ, ಅದು ಬಾಕ್ಸ್ ಟೈಪ್ ಐತೆ, ಅದ್ರೊಳಗೆ ಬರ್ತ್ಡೇ ಇನ್ವಿಟೇಷನ್ ಕಾರ್ಡ್ ಇರುತ್ತೆ. ಅಯ್ಯೋ, ಅದು ಯಾತ್ರ ಕಾಲನ ಹೋಗಮ್ಮ. ನಮ್ಮ ಕಾಲದಾಗೆಲ್ಲ ಬರೀ ಬಾಯಿ ಮಾತಾಗಿ ಹೇಳ್ಬಿಟ್ಟು ಬರ್ತಾಯಿದ್ರಿ ಬರ್ರಿ ಅಂತ. ಇವಾಗ ಏನೇನೋ ವಿಚಿತ್ರ. ನೀವಿನ್ನೂ ಅಪ್ಡೇಟ್ ಆಗಬೇಕು, ಜಾಸ್ತಿ ಕಡಿಮೆ ಅಪ್ಡೇಟ್ ಆಗಿದ್ರೆ ಇನ್ನೂ ಜಾಸ್ತಿ ಅಪ್ಡೇಟ್ ಆಗಬೇಕು ನಮ್ಮ ಜೊತೆಗೆಲ್ಲ ಇರ್ಬೇಕಂದ್ರೆ. ಈಗ ಸುಮ್ಮನೆ ರೇ. ಓಹೋ, ಅಯ್ಯೋ ದಿನ ಹಿಂಗೆ ಹೇಳ್ತಾ ಇರ್ತಾಳಮ್ಮ, ಹಂಗೆ ಹೇಳೋದು ನಂಗೆ ಒಂದು ಅರ್ಥ ಆಗಲ್ಲ. ಅದೇನೋ ಮಾತಾಡ್ಕೊ ಬರ್ರೆ, ನಾನು ಕಾಪಿ ಇಕ್ತೀನಿ ಅಷ್ಟೊತ್ತ. ಅಕ್ಕ ಕಾರ್ಡಿಗೆ ನೋಡ್ದ ಎಷ್ಟು ಚೆನ್ನಾಗವೆ? ಹ್ಞೂ ಸಿಂಚು ನೋಡ್ದೆ. ಏನಕ್ಕೆ ಅಷ್ಟೊಂದು ಗ್ರ್ಯಾಂಡಾಗಿ ಹೊಡ್ಸಿರೋದು ವಿಜಯ್? ಸಿಂಪಲ್ ಆಗಿ ಒಂದು ಕಾರ್ಡ್ ಹೊಡ್ಸಿದ್ರೆ ಆ ಥರ ಇಲ್ಲ. ಏನು ಪರವಾಗಿಲ್ಲ, ಸುಮ್ಮನೆ ಇರಕ್ಕ ಇರ್ಲಿ. ಸರಿ ಹೋಗು, ಬಟ್ಟೆ ಚೇಂಜ್ ಮಾಡ್ಕೊಂಡ್ ಹೋಗು.
ಅಮ್ಮ, ಚೌಟ್ರಿನಾಗ ತಾನೇ ಇವಾಗ ಬರ್ತಡೇ ಮಾಡ್ತಾ ಇರೋದು? ಹ್ಞೂ, ಚೌಟ್ರಿನಾಗೆ. ನಾವು ರಾತ್ರಿನೇ ಹೋಗ್ಬೇಕಾ ಚೌಟ್ರಿಗ? ಏನಕ್ಕೆ ರಾತ್ರಿಗೆ ಬೇಡ, ಹನ್ನೆರಡಿಂದ ಒಂದು ಗಂಟೆಗೆ ಊಟಕ್ಕೆ ಹೇಳಿರೋದು. ಬೆಳಗ್ಗೆ ನಾವು ಎಂಟು ಗಂಟೆಗೆಲ್ಲ ಹೋದ್ರೆ ಸಾಕು. ಏನಾದ್ರು ಚೌಟ್ರಿನಾಗಿದ್ರೆ ಸ್ನಾನಗಳು ಮಾಡ್ಕೊಳಕ್ಕೆಲ್ಲ ಜಾಗ ಆಯ್ತಾ? ಮನೆಗೆ ಸ್ನಾನಗಳು ಮಾಡ್ಕೊಂಡು ರೆಡಿಯಾಗಿ ಅಲ್ಲಿಂದ ಹೋಗೋದು, ಬೇಡ ಏನು. ಅಯ್ಯೋ ಅಮ್ಮ, ನನ್ಗೆ ಸೀರೆನೇ ಇಲ್ಲಲ್ಲಮ್ಮ, ಬಟ್ಟೆಗಳೇನು ತೆಗ್ದೇ ಇಲ್ಲ. ಅಲ್ಲ, ಇವಾಗ ಹೇಳಿದ್ರೆ ಹೆಂಗೆ? ಮುಂಚೆನೇ ಹೇಳಕತ್ತಿರಲಿಲ್ಲ. ಇನ್ನು ಬ್ಲೌಸ್ ಇಷ್ಟು ಬಿರಿ ಯಾರು ಕೊಡ್ತಾರೆ? ಓ, ಇನ್ನ ಹೊಲ್ಸೋ ಕಾಲದಲ್ಲೇ ಇದೆಯೇನಮ್ಮ? ಇವಾಗ ಒಂದು ಸೀರೆ ತಗೊಂಡ್ರೆ ಅದರಲ್ಲಿ ಯಾವುದಾದ್ರು ಒಂದು ಮ್ಯಾಚಿಂಗು ಬ್ಲೌಸ್ ತಗೊಬೋದು ಆರಾಮಾಗಿ. ಎಂತೆಂಥ ಬ್ಲೌಸಿಗೆ ಬಂದವೆ, ಎಂತೆಂಥ ಡಿಸೈನು. ಹಾಂ, ಇವಾಗ ಯಾರು ಹೊಲಿಸ್ತಾರೆ ಹೋಗಮ್ಮ. ಸೀರೆ ಹೊಲಿಸ್ತೀರಾ ಉಟ್ಕೊಂಡ್ರೆ ಫ್ರಿಲ್ಲೆಲ್ಲ ಜಾಸ್ತಿ ಬೀಳ್ತೈತೆ, ಸೀರೆನೂ ಚೆನ್ನಾಗಿರ್ತೈತೆ. ಓ ಹಂಗೆ, ಸರಿ ಅಮ್ಮ, ಸರಿ ಸರಿ. ಇವತ್ತು ಸಾಯಂಕಾಲ ಊರಲ್ಲಿ ಯಾರ್ಯಾರು ಕೊಡ್ಬೇಕು ಅವ್ರಿಗೆಲ್ಲ ಕಾರ್ಡ್ ಕೊಟ್ಬಿಟ್ಟು, ಹಾಂ, ನಾಳೆನೂ ಬೆಳಗ್ಗೆನೇ ಹೋಗೋಣ ನಡೀರಿ ಉಮ್ಮನ್ ಕರ್ಕೊಂಡು. ಉಮ್ಮಗ್ ಚೆನ್ನಾಗಿರೋ ಸೀರೆ ತಕೊಡ್ಬೇಕಮ್ಮ. ಅಕ್ಕ, ನಂಗೇನು ಬೇಡಕ್ಕ, ಐತೆ ಮನೆಗೆ. ಮನೇಲಿರೋದು ನಿಮ್ಮ ಮನೇಲಿ ಉಟ್ಕೋ, ನಮ್ಮ ಮನೆ ಫಂಕ್ಷನ್ಗೆ ನಾವು ತಗೊಟ್ಟಿರೋದೇ ಉಟ್ಕೊಬೇಕು ನೀನು, ಆಯ್ತಾ? ಅಕ್ಕ, ಬರ್ತ್ಡೇಗೆ ನೇಹ ಅವ್ರಿಗೆ ಹೇಳಲ್ಲಕ್ಕ? ಹೇಳ್ಬೇಕಮ್ಮ, ಹೇಳ್ಬೇಕು ನೇಹ ಅವ್ರಿಗೆ. ಏ ಸಂಗೀತ, ನಿಮ್ಮ ಅತ್ತೆ ಕೇಳ್ಬೇಕಿನೇ? ಸುವರ್ಣಿಕಾ ಹೇಳ್ಬೇಕೇನಮ್ಮ? ಅಯ್ಯೋ, ನಿಮ್ಮ ಅಪ್ಪನ ಬೇಜಾರು ಮಾಡ್ಕೊಂತಾನಮ್ಮ. ಈಜ್ಗ ಎಲ್ದಿದ್ರು ಮುನ್ಸಾಗಿತ್ತೈತಲ್ಲ ನೋಡ್ದ, ಇರೋದು ಒಬ್ಬ ತಂಗಿ, ನನ್ನ ತಂಗಿನೇ ಕೂಗಿಲ್ಲ ಅಂತ. ಹಾಂ, ನಿಮ್ಮ ಅಪ್ಪನ ಕೈಲಿ ಕಾರ್ಡ್ ಕೊಟ್ಟು ಕಳ್ಸ್ಬಿಡನ್ ಸುಮ್ಮನಿರು, ನಾವ್ಯಾರು ಹೋಗೋದು ಬೇಡ. ಇನ್ನ ಆಯಮ್ಮನ್ ಕೂಗಿದ್ಮೇಲೆ ಇನ್ನ ಈ ಪದ್ಮ ಅವ್ರನ್ನ ಕೂಗ್ಬೇಕಲ್ಲ. ಅಯ್ಯೋ, ಕಾರ್ಡನ್ನ ನೋಡಿ ಹೊಟ್ಟೆ ಉರಿ ಬಿಟ್ಕೊಂಡೆ. ನಾವೆಲ್ಲ ಈಚೆ ಇರ್ತೀರ, ನೀನೇ ಇಲ್ಲ ಒಂದು ಹೆಜ್ಜೆ ಒಳಗೆ ಹೋಗಿ ಕೊಟ್ಟಿಪ್ಪ. ಇಲ್ಲ ಬೇಡ ಬಿಡು, ಸಿಂಚು ಕೈಲಿ ಕಟ್ ಕಳ್ಸೋಣ. ಅವಳ ಕಣ್ಣು ಸಿಂಚುಕ ಸರಿ, ಆ ಪದ್ಮಕ್ಕೂ ಸಿಂಚುಕ ಚೆನ್ನಾಗಿ ಮಾತಾಡ್ಕೊಂತಾರೆ ಅವರಿಬ್ರು. ಅವಳ ಕೈಗೆ ಕಳ್ಸೋಣ ಬಿಡು. ಹ್ಞೂ, ಸರಿ ಆಯ್ತು. ಒಂದೊಂದು ಲೋಟ ಕಾಫಿ ಕುಕ್ಕಲ್ಟು ಹೋಗ್ಬಿಟ್ಟು ಬರೋಣ ನಂಗೆ ಊರಕ್ಕ. ಹಾಂ, ಹ್ಞೂ ಸರಮ್ಮ. ಊರಾಗ ಎಲ್ಲಾರ್ಗೂ ಕೊಡ್ಬೇಕಮ್ಮ, ಆ ಗುಂಡರಾದಮ್ಮನ್ಗೂ ಕೊಡ್ಬೇಕು. ಯಾರು ಕೊಡ್ತಿದ್ರು ಆ ಗುಂಡರಾದಮ್ಮನ್ ಕೊಡ್ಬೇಕಮ್ಮ. ಕೊಡ್ದಿದ್ರೆ ಆದೈತಾ? ಏನು ಇವ್ರು ಪದ್ಮ ಅವ್ರು ಬರ್ತಾರಂತೀಯಾ? ಬರ್ತಾರ ಬಿಡ್ತಾರ ಅದೆಲ್ಲ ನಮ್ಗೆ ಬೇಕಾಗಿಲ್ಲ, ಕೊಡ್ಬೇಕು ಕೊಡ್ಬೇಕು ಅಷ್ಟೇ. ಸಂಗೀತಕ್ಕ, ನೇಹ ಅವ್ರ ಮನೆಗೆ ಯಾವ ಹೋಗೋಣಕ್ಕ? ಓ, ಅರ್ಜೆಂಟ್ ಆಗೋಳಮ್ಮ, ಅರ್ಜೆಂಟ್ ಆಗೋಳೆ ಉಮಾ. ನಾಳೆ ಬಟ್ಟೆ ತೆಗಿಯಕ್ಕೆ ಹೋಗ್ತಿರಲ್ಲ, ಹಂಗೆ ಹೋಗಿ ಕೊಟ್ಬಿಟ್ಟು ಬರೋಣ. ಹ್ಞೂ ಸರಿ ಅಕ್ಕ, ಆಯ್ತು.